ನಮಸ್ಕಾರ ಆತ್ಮೀಯರೇ. ಆರ್ಥಿಕ ತಜ್ಞ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಆಡಳಿತದಲ್ಲಿ ಭಾರತ ಜಗತ್ತಿನ ಅತ್ಯಂತ ಹೆಚ್ಚು ಆಕರ್ಷಕ ಹೂಡಿಕೆಯ ಸ್ಥಳವಾಗಿತ್ತು. ಬಹುರಾಷ್ಟ್ರೀಯ ಕಂಪನಿಗಳು ನಾ ಮುಂದು ತಾ ಮುಂದು ಅಂತ ಹೂಡಿಕೆಗೆ ಸಾಲುಗಟ್ಟಿ ನಿಂತಿದ್ವು. ಹೀಗೆ ವಿದೇಶಿ ಹೂಡಿಕೆಯಿಂದ ಹಣ ಹರಿದು ಬರ್ತಾ ಇತ್ತು ಎಂದಷ್ಟೇ ನೀವು ಖುಷಿ ಪಡುವ ಅಗತ್ಯ ಇಲ್ಲ. ಇಲ್ಲಿ ಖುಷಿ ಪಡಲು ಇನ್ನೊಂದು ಬಹುಮುಖ್ಯ ಕಾರಣ ಇತ್ತು, ಅದು ನಂಬಿಕೆ. ಜಗತ್ತಿನ ಇತರೆ ದೇಶಗಳ ಕಣ್ಣಲ್ಲಿ ಭಾರತ ಅಂದು ಒಂದು ಸಶಕ್ತ ರಾಜಕೀಯ ಮತ್ತು ಆರ್ಥಿಕ ಸ್ಥಿರತೆಯುಳ್ಳ ದೇಶವಾಗಿತ್ತು. ಹೀಗಾಗಿಯೇ 2012-13ನೇ ಆರ್ಥಿಕ ಸಾಲಿನಲ್ಲಿ 46.63 ಬಿಲಿಯನ್ ಡಾಲರ್ನಷ್ಟು ವಿದೇಶಿ ನೇರ ಬಂಡವಾಳವನ್ನ ಭಾರತ ಆಕರ್ಷಿಸಿತ್ತು. ಈಗ ಅಂದ್ರೆ 2023-24ನೇ ಸಾಲಿನಲ್ಲಿ ಎಷ್ಟು ಹೂಡಿಕೆಯಾಗಿದೆ ಗೊತ್ತಾ? ಕೇವಲ 17.96 ಬಿಲಿಯನ್ ಡಾಲರ್. ಈ ಕುಸಿತಕ್ಕೆ ಕಾರಣ ಏನು? ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ modi ನೇತೃತ್ವದ ಕೇಂದ್ರ ಸರ್ಕಾರದ ಆಡಳಿತ ನೀತಿಗಳು ಅಂತಾನೆ ಹೇಳ್ಬೇಕಾಗಿದೆ. ವಿದೇಶಿ ನೇರ ಬಂಡವಾಳ ಹೂಡಿಕೆ ಹೆಚ್ಚಿದ್ರೆ ನಮ್ಗೇನು ಲಾಭ ಅಂತ ನೀವು ಕೇಳಬಹುದು. ಮೊದಲನೇದಾಗಿ ಹೊಸ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಇದರಿಂದಾಗಿ ಸ್ಥಳೀಯರಿಗೆ ಹೆಚ್ಚಿನ ಅವಕಾಶಗಳು ತೆರೆದುಕೊಳ್ಳುತ್ತೆ. ಬಂಡವಾಳ ಹೂಡಿಕೆ ಕಡಿಮೆಯಾಗಿದ್ದರಿಂದ ಈಗ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗಿದೆ. ಎರಡನೆಯದಾಗಿ ಹೊಸ ತಂತ್ರಜ್ಞಾನದ ಸೌಲಭ್ಯ ಕೂಡ ಸಿಗುತ್ತೆ. ಅಂದ್ರೆ ವಿದೇಶಿ ಸಂಸ್ಥೆ ತನ್ನೊಂದಿಗೆ ಹೊಸ ತಂತ್ರಜ್ಞಾನವನ್ನ ಹೊತ್ತು ತರುತ್ತೆ, ಅದರ ಫಲವನ್ನ ನಾವು ಪಡೆಯಬಹುದು. ಅಲ್ಲದೆ ವಿದೇಶಿ ಹೂಡಿಕೆಯಿಂದ ಮೀಸಲು ನಿಧಿ ಕೂಡ ಹೆಚ್ಚಾಗುತ್ತೆ. ಅದು ಹೆಚ್ಚಿದಷ್ಟು ದೇಶಕ್ಕೆ ಒಳ್ಳೆಯದು. ಮೂರನೆಯದಾಗಿ ಗ್ರಾಹಕರಿಗೆ ಹೊಸ ಉತ್ಪನ್ನಗಳು ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಹೀಗಾಗಿಯೇ ಭಾರತ ಅತ್ಯಂತ ಆಕರ್ಷಕ ಹೂಡಿಕೆಯ ತಾಣವಾಗಬೇಕು ಅಂತ ಮನಮೋಹನ್ ಸಿಂಗ್ ಅವರು ಕನಸನ್ನ ಕಂಡಿದ್ರು. ಆ ಕನಸನ್ನ modi ಆಡಳಿತ ಭಗ್ನಗೊಳಿಸಿದೆ. ಸ್ಪಷ್ಟ ಅಭಿವೃದ್ಧಿಯ ಕಲ್ಪನೆ ಇಲ್ಲದೆ ಕೇಂದ್ರ ಸರ್ಕಾರ ಇರುವ ವ್ಯವಸ್ಥೆಯನ್ನ ಹಾಳುಗೆಡವಿ ದೇಶದ ಜನರನ್ನ ಸಂಕಷ್ಟಕ್ಕೆ ತಳ್ತಾ ಇದೆ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕೆ? ಮನಮೋಹನ್ ಸಿಂಗ್ ಅವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿನ ಕಾಂಗ್ರೆಸ್ ಸರ್ಕಾರ ದಾಪುಗಾಲಿಡ್ತಾ ಇದೆ. ಕೇಂದ್ರ ಸರ್ಕಾರದ ಇನ್ವೆಸ್ಟ್ ಇಂಡಿಯಾ ವೆಬ್ಸೈಟ್ ಪ್ರಕಾರವೇ ಬಂಡವಾಳ ಆಕರ್ಷಣೆಯಲ್ಲಿ ಮಹಾರಾಷ್ಟ್ರದ ನಂತರ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. BJP ಆಡಳಿತದಲ್ಲಿರುವ ಗುಜರಾತ್ ಮೂರನೇ ಸ್ಥಾನದಲ್ಲಿದೆ. ವಿದೇಶಿ ಬಂಡವಾಳ ಆಕರ್ಷಿಸಿ ದೇಶ ಕಟ್ಟಬೇಕಾಗಿದ್ದ modi ಸರ್ಕಾರ ದೇಶದ ಕೆಲವೇ ಕೆಲವು ಕಾರ್ಪೊರೇಟ್ ಕಂಪನಿಗಳ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ.
ಕಾರ್ಪೊರೇಟ್ ಬಂಡವಾಳಿಗರ ಮೇಲಿನ ತೆರಿಗೆಯನ್ನ 30%ರಿಂದ 22ಕ್ಕೆ ಇಳಿಕೆ ಮಾಡಿದೆ. ಇದರಿಂದಾಗಿ 2 ವರ್ಷಗಳಲ್ಲಿಯೇ 1.81 ಲಕ್ಷ ಕೋಟಿ ದೇಶದ ಸಂಪತ್ತು ಈ ಬಂಡವಾಳಿಗರ ಜೇಬು ಸೇರಿದೆ. ಈ ದೇಶದ ಜನಸಾಮಾನ್ಯರನ್ನ ಸಂಕಷ್ಟಕ್ಕೆ ತಳ್ಳುವ BJP ಯ ನೀತಿಗಳು ಶ್ರೀಮಂತರನ್ನ ಇನ್ನಷ್ಟು ಕೊಬ್ಬಿಸ್ತಾನೆ ಇದೆ. ಇದಕ್ಕೆಲ್ಲ ಅಂತ್ಯ ಹಾಡಬೇಕು ಅಂದ್ರೆ ಆಡಳಿತದಲ್ಲಿ ಬದಲಾವಣೆ ತರಬೇಕು. ಇದಕ್ಕಾಗಿ ಈ ಬಾರಿಯ ಚುನಾವಣೆಯಲ್ಲಿ ನಾವೆಲ್ಲರೂ ಹಸ್ತದ ಬಟನ್ ಒತ್ತುವುದರ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು. ಆರ್ಥಿಕ ತಜ್ಞರಿರುವ ಪಕ್ಷಕ್ಕೆ ಬೆಂಬಲವನ್ನ ನೀಡೋಣ. ನಮ್ಮೆಲ್ಲರ ಬದುಕಿನ ಬದಲಾವಣೆಗೆ ನಾಂದಿ ಹಾಡೋಣವೇ. ನಮಸ್ಕಾರ.